ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವದ ಅಂಗವಾಗಿ ಏರ್ಪಾಡಾಗಿರುವ ಶ್ವಾನ ಪ್ರದರ್ಶನದಲ್ಲಿ ದೇಶ ವಿದೇಶಗಳ ಶ್ವಾನಗಳು ತಮ್ಮ ಬೆಡಗು ಬಿನ್ನಾಣ ಪ್ರದರ್ಶಿಸಿವೆ. ಶ್ವಾನಗಳ ಆಟೋಟ, ಜಾಣ್ಮೆ, ಮುಗ್ಧತೆ ಈ ಪ್ರದರ್ಶನದ ವೇಳೆ ವೀಕ್ಷಕರನ್ನು ಮಂತ್ರಮುಗ್ಧಗೊಳಿಸಿದೆ. ಮೈಸೂರಿನ ಜೆಕೆ ಮೈದಾನದಲ್ಲಿ ನಡೆದ ಮುದ್ದು ಪ್ರಾಣಿಗಳ ಪ್ರದರ್ಶನ ಸ್ಪರ್ಧೆಯಲ್ಲಿ Mudhol, Siberian, husky, poodle, pitbull, old sheep dog, Dutch shepherd, golden retriever ಮೊದಲಾದ ಶ್ವಾನಗಳು ಪಾಲ್ಗೊಂಡಿದ್ದವು. ಈ ಬಾರಿಯ ಸ್ಪರ್ಧೆಯಲ್ಲಿ 650 ಶ್ವಾನ ತಳಿಗಳು ನೋಂದಣಿಯಾಗಿದ್ದು, ಸುಮಾರು 450 ತಳಿಗಳು ಶ್ವಾನಿಗಳು ಪ್ರದರ್ಶನ ನೀಡಿವೆ. ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದ ಶ್ವಾನ ಪ್ರಿಯರು ಪ್ರದರ್ಶನಕ್ಕೆ ಹೆಚ್ಚು ಮೆಚ್ಚುಗೆ ವ್ಯಕ್ತಪಡಿಸಿ ವಿವಿಧ ತಳಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಸುದ್ದಿಗಾರರೊಂದಿಗೆ ಸ್ಥಳೀಯ ರವಿಕುಮಾರ್, ಮೈಸೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ನಾಯಿಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ನೋಡಿ ಸಂತೋಷವಾಗಿದೆ ಎಂದರು.
ಚೆನ್ನಾಗೂ ಆರ್ಗನೈಸ್ ಮಾಡಿದ್ದಾರೆ. ಇದೇ ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಚಾರ ಬೇಕಿತ್ತು ಅಂತ ಅನ್ನಿಸ್ತಾ ಇದೆ ನನಗೋಸ್ಕರ. ತುಂಬ ತುಂಬ ಖುಷಿ ಆಗ್ತಿದೆ. ಇಷ್ಟೊಂದೆಲ್ಲ ಬ್ರೀಡ್ ಒಟ್ಟಿಗೆ ಎಲ್ಲನೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಜಡ್ಜಸ್ಸು ಅಷ್ಟೇ, ಜಡ್ಜಸ್ಸು ಅವರು ನೀಟಾಗಿ ಎಲ್ಲನೂ ಜಡ್ಜ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಸ್ಥಳೀಯರಾದ ಮಿಸ್ಬಾ ಪ್ರಾಣಿಗಳಿಗಾಗಿ ಕಾರ್ಯಕ್ರಮ ಆಯೋಜಿಸಿ ಅವುಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸುವುದು ಕಷ್ಟಕರವಾದ ಕೆಲಸ ಎಂದರು. ಇಂತಹ ಕಾರ್ಯಕ್ರಮ ಆಯೋಜನೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಮಾರ್ಜಾಲಗಳಿಗೂ ಪ್ರದರ್ಶನ ಏರ್ಪಡಿಸುವಂತೆ ಮನವಿ ಮಾಡಿದರು.
ಈ ಥರ ತುಂಬ ಆರ್ಗನೈಸ್ ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಸ್ಪೆಷಲಿ ಆ್ಯನಿಮಲ್ಸ್ನ ಒಂದು ಇದರಲ್ಲಿ ಇಡೋಕ್ಕಂತೂ ತುಂಬಾ ಕಷ್ಟ. ಬಟ್ ಆದರೂ ಸಹ ಈ ಕಷ್ಟ ತಗೊಂಡು ಆರ್ಗನೈಸ್ ಮಾಡೋರ್ಗಂತೂ ಸೆಲ್ಯೂಟ್.
ಇದ್ರ ಇವಾಗ ಏಜು
ಮತ್ತೋರ್ವ ಸ್ಥಳೀಯರಾದ ಇಮ್ರಾನ್ ಆಮದು ಮಾಡಿಕೊಂಡ ಅಲ್ಬೈನೋ ಬಾಲ್ ಪೈಥಾನ್ ಹಾವನ್ನು ಪ್ರದರ್ಶಿಸಿ ಅದನ್ನು ಸಾಕುವುದು ಸುಲಭವೆಂದು, ಅದು ಕಚ್ಚುವುದಿಲ್ಲವೆಂದು ಹೇಳಿದರು.
ಬೈಟ್ ಮಾಡೋದಿರಲಿ, ಏನು ಪ್ರಾಬ್ಲಮ್ ಆಗಲ್ಲ. ತುಂಬ ಖುಷಿ ಆಗುತ್ತೆ. ಇದು ಮೂರನೇ ಸತಿ ಬರ್ತಾ ಇರೋದು ನಾನು ತಗೊಂಡಿದ್ದು. ಇದು ತುಂಬ ಚಿಕ್ಕ ಮರಿ ಇತ್ತು ತಗೊಂಡಿದ್ದು. ಇವಾಗ ಇದು 3.5 ಫೀಟ್ ಇದೆ.
ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಶ್ವಾನದ ಒಡತಿ ಸೌಜನ್ಯ ಈ ಸ್ಪರ್ಧೆಗಾಗಿ ಪ್ರತಿ ವರ್ಷ ಕಾತುರದಿಂದ ಕಾಯುವುದಾಗಿ ಹೇಳಿದರು. ತಮ್ಮ 4ನೇ ತಿಂಗಳ ಶ್ವಾನ ಇದೇ ಮೊದಲ ಬಾರಿಗೆ ಸ್ಪರ್ಧಿಸುತ್ತಿದೆ ಎಂದರು.
ಪಾರ್ಟಿಸಿಪೇಟ್ ಮಾಡಿ ತುಂಬಾ ಖುಷಿ ಆಗುತ್ತೆ. ಆಕ್ಚುಲಿ ನಾವು ಇದನ್ನ ಇದಕ್ಕೆ ಎಕ್ಸೈಟ್ ಆಗಿ ವೆಯ್ಟ್ ಮಾಡ್ತಾ ಇರ್ತೀವಿ ದಸರಾ ಕಾಂಪಿಟೇಷನ್ ಅಲ್ಲಿ, ಇದಕ್ಕೋಸ್ಕರ ಅಂತಾನೇನೆ. ಅದು ದಸರಾ ಅನೌನ್ಸ್ ಮಾಡಿದಾಗ್ಲೇ ತುಂಬಾ ಖುಷಿ ಆಗುತ್ತೆ. ಅದು ಯಾವ ತರ ಡ್ರೆಸ್ನ ವೇರ್ ಮಾಡಿಸ್ಬೇಕು ಅದೆಲ್ಲ ತುಂಬಾ ಎಕ್ಸೈಟ್ ಆಗಿರ್ತೀವಿ.